ನಮಗೋಸ್ಕರ ಆಗದವರು ಕೂಡ ಬಳ್ಳಾರಿ ಜನಕ್ಕೋಸ್ಕರ ಆದರು ಆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಏನು ಆ ಥರ ಏನಿಲ್ಲ ನೀವು ಹೇಳ್ದಂಗೆ ಏನಾಗಿಲ್ಲ ಎಲ್ಲರ ಮನೆಗೆ ಇದ್ದೀನಿ ಎಲ್ಲರಿಗೂ ಇದ್ದೀನಿ ಆ ಥರ ಏನೇನು ಇಲ್ಲ ಹೇಳ್ತೀನಿ ಕೇಳಿ ನಾನು ಬರ್ತೀನಿ ವಾಪಸ್ಸು ಹೋಗ್ತೀನಿ ಅಲ್ವ ಹೇಳಿ ನಾವೆಲ್ಲ ಏನಿಲ್ಲ ಪರ್ಮನೆಂಟಾಗಿ ಇರೋರಲ್ಲ ಹಾಗಾಗಿ ಪರ್ಮನೆಂಟಾಗಿ ಇರಬೇಕಾದ್ರೆ ಅವರೇ ಒಟ್ಟಾಗಿರೋ ಒಟ್ಟು ಒಟ್ಟಾಗಿ ಇರೋದರಿಂದ ಏನಾಗಿತ್ತು ಒಟ್ಟಾಗಿ ಇಲ್ದೇವ್ರು ಏನಾಗಿದೆ ಅನ್ನೋದು ಎರಡೂ ನಿಮಗೆ ಗೊತ್ತಾಗಿದೆ ಎಲ್ಲವೂ ಸರಿ ಹೋಯ್ತದೆ ನೂರಕ್ಕೆ ನೂರು ನೂರಕ್ಕೂ ನೂರು ನೂರಕ್ಕೆ ಇನ್ನೂರು ನಾನು ಇವತ್ತು ಬಂದಿರೋದು ರೈಲ್ವೆ ಇಲಾಖೆಯ ಪ್ರಗತಿಯನ್ನು ಇದು ಮಾಡೋದಕ್ಕೆ ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಗೆ ಸಾಕಷ್ಟು ಅನಾನುಕೂಲ ಆಗಿದೆ ಅನ್ನೋದನ್ನು ರಾಮುಲು ಅವರು ಮತ್ತು ಸೋಮಶೇಖರ್ ಅವರು ಈ ಅಕ್ವಿಜೇಷನ್ ಏನು ಪ್ರೋಸೆಸ್ ಆಗ್ತಾಯಿದೆ ಅದನ್ನು ಕೂಡ ದೂರವಾಣಿ ಮುಖೇನ ಹೇಳಿದ್ರು ಅದಾದಮೇಲೆ ನಮ್ಮ ಜಿಲ್ಲಾಧ್ಯಕ್ಷ ಫೋನ್ ಮಾಡಿದ್ರು ಪ್ರೆಸ್ ಮೀಟ್ ಆಡಬೇಕು ನಮಗೆ ಒಂದಷ್ಟು ಅಭ್ಯಾಸ ಸದಸ್ಯತಾ ಅಭಿಯಾನ ಮಾಡಬೇಕು ಅಂತ ಬಂದಿದ್ದೀವಿ ಮಾಡ್ತೀವಿ ಒಂದು ನಾನು ಸಾಕಿದೆಲ್ಲನೂ ನಿಮ್ಗೆ ಅಲ್ಲೇ ಕರಿತಾ ಇತ್ತು ಕರೆದಿದ್ದಾರೆ ಅಂತ ಕಾಣಿಸ್ತದೆ ರೈಲ್ವೆ ಇದಕ್ಕೆ ಅಲ್ಲಿಗೆ ಬನ್ನಿ ಅಲ್ಲೇ ಮಧ್ಯಾಹ್ನ ಅಲ್ಲೇ ಊಟ ಮಾಡುವ ಒಂದು ಎರಡು ಮೂರು ಗಂಟೆ ಚರ್ಚೆ ಮಾಡೋಣ ಬಾಕಿದೆಲ್ಲ ಅಲ್ಲಿ ಪಾಲಿಟಿಕ್ಸ್ ಇಲ್ಲ ಅಲ್ಲಿ ಅಭಿವೃದ್ಧಿ ಇಲ್ಲಿ ಇವಾಗ ಏನಾದ್ರು ಇದ್ರೆ ನೀವು ಕೇಳ್ಬೋದು ಅಪ್ಪ ಒಂದು ಬಿಟ್ಬಿಡ್ರಿ ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ ರೀ ಅವರು ಅವ್ರಿಗೆ ಯಾಕೆ ತಲೆ ಕಾನೂನು ತಂದೆ ಆದಂಥ ಒಂದು ವ್ಯವಸ್ಥೆ ಇದೆ ಆ ಕಾನೂನು ವ್ಯವಸ್ಥೆಯಲ್ಲಿ ಏನೇನಾಗಬೇಕು ಅಂತ ಆಯ್ತದೆ ಅದನ್ನ ಬಿಟ್ಟು ಬೇರೆ ಏನಾದರೂ ಹೇಳಿ ನಿಮಿಷ ನಾವು ಇವಾಗ ಯಾರಾದರೂ ಹೇಳಿದ್ದೀವ ನಾವು ಪತ್ನಿದು ಅಂತ ಅವರೇ ಬಂದು ಅವರೇ ಮಾಡ್ಕೊಂಡು ಅವರೇ ಹೇಳ್ಕೊತಾ ಇದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೋಬೇಕು ಎಲ್ಲ ಒಂದು ಕಡೆ ಅವ್ರಿಗೆ ಒಂಥರ ಒಂದೊಂದು ಸಾರಿ ಅವರೇ ಒಂಥರ ನಾನು ಏನೋ ಮಾಡಿದ್ದೀನಿ ಅನ್ನೋ ಮಟ್ಟಕ್ಕೆ ಮಾತಾಡೋ ಅವಶ್ಯಕತೆ ಇಲ್ಲ ಆ ತಾಯಿ ಬಗ್ಗೆ ಯಾರಿಗೂ ಕೂಡ ನಾನು ನಿಮ್ಮೆಲ್ಲರಿಗಿಂತ ಹತ್ತಿರದಲ್ಲಿ ನೋಡಿದ್ದೀನಿ ಹಾಗಾಗಿ ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡಿಲ್ಲ ಆ ಹೆಣ್ಮಗಳ ಬಗ್ಗೆ ಆ ತಾಯಿ ಬಗ್ಗೆ ಯಾರೂ ಮಾತಾಡಿಲ್ಲ ಅವರೇ ಹಾಳಕ್ಕೆ ಹಾಕೊಂಡ್ರೆ ಅವರೇ ಇದು ಮಾಡಿಕೊಂಡ್ರೆ ನಾವೇನು ಮಾಡೋಕ್ಕಾಯ್ತದೆ ಅದು ಅವ್ರಿಗೆ ಸೇರಿದ್ದು ಕೊಟ್ಟಿದ್ದಕ್ಕೆ ನಿಮ್ಮ ನೋಡಿರಿ ಅದೆಲ್ಲ ಏನೇನು ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದೀವಿ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ ತೀರ್ಮಾನ ಅವ್ರ ಪಾರ್ಟಿಗೆ ಬಿಟ್ಟಿದ್ದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು ನಾವು ಏನೇನು ಗಡುವು ಕೊಡಬೇಕು ಕೊಟ್ಟಿವಿ ಅದ್ ನಮ್ಮ ತೀರ್ಮಾನ ನಾವು ಮಾಡ್ತೀವಿ ಅವ್ರ ತೀರ್ಮಾನ ಅವ್ರು ಮಾಡ್ತಾರೆ ಕಾನೂನು ತನ್ನ ಕೆಲಸ ತಂದು ಮಾಡ್ತಾರೆ ಅದು ಬಿಟ್ಬಿಡಿ ನೆಕ್ಸ್ಟ್ ಯಾವ್ದಾದ್ರು ಇದೆ ಅದ್ ಬಿಟ್ಬಿಡಿ ಅದು ಬಿಟ್ಬಿಡಿ ಅಪ್ಪ ಒಂದು ಒಂದು ನಿಮಿಷ ತಾಳು ಅದು ಕಾಂಗ್ರೆಸ್ ಪಾರ್ಟಿದ ಏನಪ್ಪ ಗೊತ್ತು ನಾನು ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲರ ಸರ್ವೋಚ್ಚ ನಾಯಕ ನಮ್ಮ ನರೇಂದ್ರ ಮೋದಿಯವರ ಒಂದು ಕ್ಯಾಬಿನೆಟ್ನಲ್ಲಿ ಒಬ್ಬ ಮಂತ್ರಿಯಾಗಿ ರೈಲ್ವೆ ಇಲಾಖೆಯ ಪ್ರಗತಿಯನ್ನು ನೋಡೋಕೆ ಬಂದಿದ್ದೀನಿ ಅದು ಕಾಂಗ್ರೆಸ್ನಲ್ಲಿ ಅವ್ರು ಎಷ್ಟು ಮಾಡ್ತಾರೋ ಏನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು ನಮ್ಗೆ ಸಂಬಂಧ ಇಲ್ಲ ಅದರ ಅವಶ್ಯಕತೆ ಇಲ್ಲ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ ಅಪ್ಪ ಎಲ್ಲೂ ಅದೆಲ್ಲವೂ ಕೂಡ ಏನೇನು ಇಲ್ಲ ಹೋಗ್ತಾ ಇದ್ದೀನಿ ನೋಡಿ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಬಿಜೆಪಿ ಹಳೆ ಬಿಜೆಪಿ ಇಲ್ಲಿ ಆ ಮಟ್ಟಕ್ಕೆ ತರ್ತೀವಿ ಬಳ್ಳಾರಿ ರಾಜ್ಯದಲ್ಲೂ ಅದೇ ಆಗ್ತದೆ ಇಲ್ಲೂ ಅದೇ ಆಗ್ತದೆ ಪ್ರತಿಯೊಂದು ಕಡೆನೂ ಕೂಡ ಹಳೆ ಬಿಜೆಪಿ ಏನಿತ್ತು ಅದೇ ಬಿಜೆಪಿ ನಾನು ಅಲ್ಲಿ ಅಲ್ಲಿ ಬೆಳಕು ಚೆಲ್ತೀನಿ ನಾನು ಅದಕ್ಕೋಸ್ಕರಲ್ಲೇ ಬಂದಿದ್ದೀನಿ ನನಗೂ ಕೂಡ ಏನಾದ್ರು ಮಾಡಿ ಹೋಗ್ಬೇಕು ಅಂತ ಆಸೆ ಇದೆ ನಿಮ್ಮ ಜೊತೆಲಿ ಇರಬೇಕು ಪರ್ಮನೆಂಟ್ ಆಗಿ ಏನೋ ಆಸೆನೂ ಇದೆ ಅದನ್ನು ಅಲ್ಲೇ ಹೇಳ್ತೀನಿ ಅಲ್ಲೇ ಹೇಳ್ತೀನಿ ಅಲ್ಲೇ ಹೇಳ್ತೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ